ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಯೂಟ್ಯೂಬ್ ಚಾನಲ್ ಪರವಾಗಿ ಸ್ವಾಗತ. ನಮ್ಮ ಇಂದಿನ ವಿಶೇಷ ಧಾರ್ಮಿಕ ಆಚರಣೆಗಳಲ್ಲಿ ವಿಶೇಷವಾದ ಕಡಲೆಕಾಯಿ ಪರಿಷೆ ಹಾಗೂ ದೊಡ್ಡಬಳ್ಳಾಪುರದಲ್ಲಿ ಕಡಲೆಕಾಯಿ ಪರಿಷೆಯ ದಿನ ಆಯೋಜಿಸಿದ್ದ ಕುಸ್ತಿ ಪಂದ್ಯಾವಳಿಯ ಒಂದು ಚಿತ್ರಣವೇ ನಮ್ಮ ಈ ಒಂದು ಸಂಚಿಕೆಯ ಜೀವಾಳ. ದೊಡ್ಡಬಳ್ಳಾಪುರದ ಕೊಂಗಾಡಿಯಪ್ಪ ಕಾಲೇಜು ರಸ್ತೆಯಲ್ಲಿರುವ ಬಯಲು ಬಸವಣ್ಣನ ದೇವಾಲಯದಲ್ಲಿ 25/11/2024ರ ಕಾರ್ತಿಕ ಸೋಮವಾರದ ಪ್ರಯುಕ್ತ ಪ್ರತಿ ವರ್ಷ ಆಚರಿಸುವ ರೀತಿಯಲ್ಲಿ ಈ ವರ್ಷವೂ ಅದ್ದೂರಿ ಕಡಲೆಕಾಯಿ ಪರಿಷೆ ಆಚರಣೆಯಾಗಿದೆ. ಈ ಸಂದರ್ಭದಲ್ಲಿ ಬಯಲು ಬಸವಣ್ಣನ ದೇವಾಲಯಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸುವ ಮೂಲಕ ಸ್ವಾಮಿಯ ದರ್ಶನ ಪಡೆದು ಕಡಲೆಕಾಯಿ ಪರಿಷೆಯ ವಿಶೇಷವಾದ ಕಡಲೆಕಾಯಿ ಪ್ರಸಾದವನ್ನು ಸ್ವೀಕರಿಸುವ ಮೂಲಕ ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಳ್ಳುವಿಕೆ ಕಂಡುಬಂತು. ಅದೇ ರೀತಿಯಾಗಿಯೇ ಇಂತಹ ವಿಶೇಷ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ ಬಯಲು ಬಸವಣ್ಣನ ದೇವಾಲಯದ ಎದುರಿನ ಮೈದಾನದಲ್ಲಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿತ್ತು. ಸುಮಾರು 9 ಜಿಲ್ಲೆಗಳ ಅಂತರ ಜಿಲ್ಲೆ ಹೊನಲು ಬೆಳಕಿನ ಕುಸ್ತಿ ಪಂದ್ಯಾವಳಿ ಅದ್ಭುತವಾಗಿ ಮೂಡಿಬಂದಿದ್ದು ವಿಶೇಷವಾಗಿತ್ತು.
ಸಾಂಪ್ರದಾಯಿಕ ಮಣ್ಣಿನ ಅಖಾಡದಲ್ಲಿ ತಡರಾತ್ರಿಯವರೆಗೂ ನಡೆದ ಕುಸ್ತಿಯಲ್ಲಿ ಸೆಣಸಾಡಿದ ಕುಸ್ತಿಪಟುಗಳ ಕಾದಾಟವನ್ನು ಸಾವಿರಾರು ಜನರು ಅತ್ಯುತ್ಸಾಹದಿಂದ ನೋಡಿ ಹರ್ಷ ವ್ಯಕ್ತಪಡಿಸಿದ ರೀತಿ ಇದೆಯಲ್ಲ, ಕುಸ್ತಿ ಆಯೋಜಿಸಿದವರ ಆನಂದಕ್ಕೆ ಪಾರವೇ ಇಲ್ಲ ಅಂತ ಹೇಳಬಹುದಾಗಿದೆ.
ಎಲ್ಲ ದೊಡ್ಡಬಳ್ಳಾಪುರ ಜನತೆಗೆ ಕೊನೆ ಕಾರ್ತಿಕ ಸೋಮವಾರ ಶುಭಾಶಯಗಳನ್ನ ಹೇಳ್ತಾ, ಈ ದಿನ 28ನೇ ಬಯಲು ಬಸವಣ್ಣ ಸೇವಾ ಸಮಿತಿ ವತಿಯಿಂದ 28ನೇ ಕಡಲೆಕಾಯಿ ಪರಿಷೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಕರ್ನಾಟಕ ಕನ್ನಡ ಅಭಿಮಾನಿಗಳ ಸಂಘದಿಂದ 30ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ಸುಮಾರು 28 ವರ್ಷಗಳಿಂದ ಈ ಕಡಲೆಕಾಯಿ ಪರಿಷೆ ವರ್ಷ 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 ವರ್ಷವಾಗಿ ಹಂತ ಹಂತವಾಗಿ ಬೆಳೀತಾ ಬೆಳೀತಾ ಸುಮಾರು ಈ ದಿನ ಜಾತ್ರೆಯಾಗಿ ಹೆಚ್ಚು ಅದ್ದೂರಿಯಿಂದ ನಡೀತಾ ಬರ್ತಾ ಇದೆ. ಹೀಗೆ ಮುಂದೆನೂ ಹೆಚ್ಚಿನ ಜನ ಭಕ್ತಾದಿಗಳು ಹೆಚ್ಚಿನ ಸಹಕಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಈ ದಿನ ಈ ವರ್ಷ ಪ್ರಥಮ ಬಾರಿಗೆ ಕುಸ್ತಿಯನ್ನು ಸಹ ಆಯೋಜನೆ ಮಾಡಲಾಗಿದೆ.
ಕಾರ್ಯಕ್ರಮದ ಕುಸ್ತಿ ಒಂದು
ಹೆಚ್ಚಿನ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಹೀಗೆ ಪ್ರತಿ ವರ್ಷ ಒಳ್ಳೆ ನಡೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವ ಹಾಗೂ 28ನೇ ವರ್ಷದ ಕಡಲೆಕಾಯಿ ಪರಿಷೆ ಅದ್ದೂರಿಯಾಗಿ ನಡೀತಾ ಇದೆ. ಹಾಗೆ ಭಕ್ತಾದಿಗಳು ಹಾಗೂ ನಮ್ಮ ಸಂಘದವರು, ನಮ್ಮ ಪದಾಧಿಕಾರಿಗಳು ಎಲ್ಲ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿ ಮಾಡ್ತಾವ್ರೆ. ಅದರಿಂದ ನಾವು ಇದೇ ರೀತಿ ಈಗ ಕಡಲೆಕಾಯಿ ರಾಶಿ ಪೂಜೆ ಎಲ್ಲ ಇದೆ. ಈ ಕಾರ್ಯಕ್ರಮ ಹಿಂಗೆ ಯಶಸ್ವಿಯಾಗಿ ನಡ್ಸ್ಕೊಡೋದಕ್ಕೆ ನಮ್ಮೆಲ್ಲ ಹುಡುಗರು ಸಹಕಾರದಿಂದ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾರ್ಗದರ್ಶನ ಆಗಿ ನಮ್ಮ ಗೌರವ ಕಾರ್ಯದರ್ಶಿಗಳು ನಮಗೆ ಸಹಕಾರ ಕೊಟ್ಟು ಎಲ್ಲ ಸಲಹೆಗಳು ಕೊಟ್ಟು ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ ನಮ್ಮ ನಾಗಣ್ಣವರು. ಅವ್ರಿಗೂ ಕೂಡ ನಾವು ಸ್ವಾಗತ ಬಯಸ್ತೀವಿ. ಹಾಗೆ ನಮ್ಮ ಬಾಬಣ್ಣ, ನಾಗರಾಜು, ಅಪ್ಪಿಯವರು ಇವರೆಲ್ಲ ನಮ್ಗೆ ಸಹಕಾರ ಕೊಟ್ಟು, ಮಾಯಿ ಅವರು, ಇನ್ನ ಕೆಲವು ಹುಡುಗರೆಲ್ಲ ಕಾಣದ ಕೈಗಳಂತೆ ಕೆಲಸ ಮಾಡಿ ಯಶಸ್ವಿ ಕೆಲಸ ಯಶಸ್ವಿ ಆಗಿ ನಾವು ಇದ್ ಮಾಡ್ಕೊಡ್ತಾ ಇದ್ರೆ ಪೇಟೆ ಜನ ಎಲ್ಲ ಹಂಗೆ ಸಹಕರಿಸವ್ರೆ. ಅದರಿಂದ ನಾವು ಎಲ್ಲಾರ್ಗು ಎಲ್ಲ ನಿಮ್ಮ ಮುಖಾಂತರದಿಂದ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಧನ್ಯವಾದಗಳು.
ಒಟ್ಟು 2 ದಿವಸದ ಕಾರ್ಯಕ್ರಮ, 3 ದಿವಸದ ಕಾರ್ಯಕ್ರಮ.
3 ದಿವಸ.
ಮೊದಲನೇ ಕಾರ್ಯಕ್ರಮ ಬಂದು ಭಾನುವಾರ ಕಲ್ಯಾಣೋತ್ಸವದ ಕಾರ್ಯಕ್ರಮ ನಡೀತು. ಇವಾಗ ಕಳೆಕಾಯಿ ಇದು ಸೋಮವಾರ ಕಳೆಕಾಯಿ ಪರಿಸೆ, ರಾಶಿ ಪೂಜೆ, ದೇವರುತ್ಸವ, ಈ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ ಇವೆಲ್ಲ ಮುಗೀತು. ಬುಧವಾರದ ದಿವಸ ಉಯ್ಯಾಲೋತ್ಸವ ಹಾಗೂ ಶಯನೋತ್ಸವ, ಈ ಇಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಈ ಕಾರ್ಯಕ್ರಮಗಳಿಗೆ ಎಲ್ಲಾರು ಬಂದು ಭಾಗವಹಿಸಿ ಸಹಕಾರ ಕೊಡ್ಬೇಕಾಗಿ ಪೇಟೆಯ ಜನಕ್ಕೂ ಹಾಗೂ ಭಕ್ತಾದಿಗಳು ಹಾಗೂ ನಮ್ಮ ಟ್ರಸ್ಟಿನ ಜನಕ್ಕೂ ಹಾಗೂ ಊರಿನ ಎಲ್ಲಾ ಪ್ರಮುಖ ಜನಕ್ಕೂ ಒಂದು ಸುತ್ತ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಒಂದೆಡೆ ಧಾರ್ಮಿಕ ಆಚರಣೆಯಾದ ಕಡಲೆಕಾಯಿ ಪರಿಷೆ, ಮತ್ತೊಂದೆಡೆ ಸಾಂಪ್ರದಾಯಿಕ ಕ್ರೀಡೆಯಾದ ಕುಸ್ತಿ ಪಂದ್ಯಾವಳಿ, ಇವೆರಡೂ ಕೂಡ ಕಾರ್ತಿಕ ಸೋಮವಾರ ಜೊತೆಗೆ ದೊಡ್ಡಬಳ್ಳಾಪುರದ ಕಳೆಯನ್ನು ದುಪ್ಪಟ್ಟಾಗಿಸಿತ್ತು ಅಂತ ಈ ಕ್ಷಣದಲ್ಲೇ ನಾವು ಹೆಮ್ಮೆಯಿಂದ ಹೇಳಲಿಚ್ಛಿಸುತ್ತೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮತ್ತೊಂದು ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.